ಮೂರನೇ ಗೆಜ್ಜೆ.
ಮರಿಗಳದು ಹ್ಯಾಂಗೆ ಕಾಣಿಸ್ತಾವ್ರಿ?
ಮರಿಗಳು ಹೊಡ್ತಿ ಹೊಡೆದ.
ಒಡ್ತಿ ಒಡ್ತಿ ಹೊಡೆದದು ಭೂಮಿಗೆ ಅದಕ್ಕೆ ಇದಕ್ಕೆ ಭಾಳ ವ್ಯತ್ಯಾಸ ಅದು.
ಹಾಂ ಹಾಂ ಹಾಂ.
ಸೊ ಇದು ನೋಡಿಕೊಂಡು ನೀವು 6 ಎಕರೆ ಮಾಡ್ಕೊಂಡ್ರೆ ನೀವು ಕ್ಯಾಜುವಲ್ ಮಾಡೋಕ್ಕೆಲ್ಲ ಮೋದಿಕೆರೆ ಮಾಡಬೇಕು ಕಂಪ್ಲೀಟ್ ಅಂತ ಹೇಳಿ ನೀವು ಮಾಡಿದ್ರಿ.
ಇಲ್ಲ, ಇದು 6 ಎಕರೆ ಕೊಟ್ಟು, ಇದು 6 ಎಕರೆ ಕೊಟ್ಟಿದ್ರು ಸರ್.
ಮೊದಲ ನಿಮ್ಗೆ ನಾನು ಕೊಟ್ಟಿದ್ದು ಬರೀ 6 ಎಕರೆ ಕಬ್ಬಿಗೆ, 7 ಎಕರೆ ಕಬ್ಬಿಗೆ ಕೊಟ್ಟಿದ್ದೆ. ಹಾಂ,
ಇದು ನೋಡ್ಕೊಂಡು ಮತ್ತೆ ತೆಳಗೊಂದು 6 ಎಕರೆ ತೊಗೊಂಡಿದ್ದೀವಿ.
6 ಎಕರೆಗೆ ನೀವು ಮತ್ತೆ ಮಾಡ್ಕೊಂಡ್ರಿ.
ಮಾಡ್ಕೊಂಡು
ಸೊ ಇದಕ್ಕೆ ಖರ್ಚು ಎಷ್ಟು ಬಂದದ ನಿಮಗೆ ಈಗ?
ಈಗ ಇದಕ್ಕೆ ಸರ, ಇದು ಟೋಟಲ್ 13 ಎಕರೆದಾಗ ಒಂದು 10,000 ರೂಪಾಯಿ ಬಂದದ ರೀ.
ಟೋಟಲ್ ಎಷ್ಟು ಎಕರೆ ಆಯಿತು? 13,000, ಸಾರಿ, 13 ಎಕರೆಗೆ 10,000 ರೂಪಾಯಿ ಬಂದದ.
13 ಎಕರೆ 10,000 ರೂಪಾಯಿ ಬಂದದ.
ಈಗ ಇದೇ 13 ಎಕರೆಗೆ ಗೊಬ್ಬರ ಕಟ್ಟಿದ್ರಂದ್ರೆ ಎಷ್ಟು ಬರಂಗದ?
ಹಾಂ, ಅದು ಮಕ್ಕಳು ಬರ್ತೀವಿ ಸರ್.
ಬಕ್ಕಳು ಬರ್ತಿತ್ತು.
ಹಾಂ ಹಾಂ ಹಾಂ.
ಈಗ ಇನ್ನೂ 2 ಡೋಸ್ ಮಾಡೋದದ, ಅದಕ್ಕೆ ಎಷ್ಟು ಬರಂಗದ ರೀ ಖರ್ಚು?
ಇದು 2 ಡೋಸ್ ಸರ್.
ಹಾಂ, ಇನ್ನೂ 2 ಡೋಸ್
ಅದೇ 2 ಡೋಸಿನ ನಿಮಗೆ ಹೋದ್ ಸರ್, ಎಷ್ಟು ಬರ್ತದೆ ಏನಂತ.
10 10 10 10 30,000.
ಹಾಂ ಹಾಂ, ಎಷ್ಟು ಬರ್ತದೆ ನಿಮಗೆ ಹೋದ್ ಸರ್.
ಸೊ ಕಬ್ಬಿನ ಒಡ್ತಿ ಗ್ರೋತ ನಿಮ್ಗೆ ಹ್ಯಾಂಗೆ ಅನಿಸ್ತದ? ರೈತರಿಗೆ ಹೇಳಕ್ಕೆ ಏನು ಇಷ್ಟಪಡ್ತೀರಿ ನೀವು?
ಚಲೋ ಅದ ಸರ್, ಚಲೋ.
ಇದು ನೋಡುವಂಥ ರೈತರಿಗೆ.
ಹ್ಞೂ, ಚಲೋ ಅದ ಸರ್. ಕಬ್ಬೇನು ಹಂಗೇನಿಲ್ಲ, ಕೊಡ್ತಿ ಚಂದ.
ಹಾಂ, ಮರಿಗಳು ಕಾಂಡ ಇದು ಎಷ್ಟು ತಿಂಗಳದ ರೀ ಬೆಳೆ?
ಹ್ಞೂ, ಚಂದ ಅದ ಸರ್. ಇದೊಂದು 3 ತಿಂಗಳದ ಸರ್.
3 ತಿಂಗಳ ಕಬ್ಬು ಈ ರೀತಿ ಗ್ರೋತ್ ತೊಗೊಳಗತ್ತದ.
ಹಾಂ ಹಾಂ, 3 ತಿಂಗಳು.
ಸೊ ಇನ್ನೂ ಸ್ವಲ್ಪ ನೀರು ಚಂದ ಆದವಪ್ಪ ಅಂದ್ರೆ ಹೆಂಗೆ ಆಗ್ಲಕ್ಕಿಲ್ರಿ?
ಚಂದ ಆಗ್ತದೆ ಸರ್.
ಹಾಂ, ನೀರು ಕಡಿಮೆ ಇದ್ರಕ್ಕೆಲ್ಲ ಈ ಥರ ಅದ.
ನೀರು ಜರ ಕಡಿಮೆ ಅವ್ರ ಸರ್ ನಮ್ಮಲ್ಲಿ. ಹ್ಞೂ,
ಇನ್ನು ನೀರು ಚಂದ ಆದವಪ್ಪ ಅಂತಂದ್ರೆ ಸೊ ಒಂದು ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಚಂದ ಆಗ್ತದೆ ಸರ್.
So thank you so much. And ಸಮಸ್ತ ಕರ್ನಾಟಕದ ಜನತೆಗೆ ನಾನು ಹೇಳೋದೊಂದೇ, ಈ ವಿಡಿಯೋನ ಯಾರೆಲ್ಲ ನೋಡ್ಲಾಕತ್ತೀರಿ, ಸಾವಯವದ ಕಡೆ ಗಮನ ಕೊಡ್ರಿ. ನಾವು ಹೇಳುವಂಥ ಉದ್ದೇಶ ಒಂದು, ರೈತರಿಗೆ ಬೆಳೆಸ್ಬೇಕಂತ ನಾವು ಒಂದು ಉದ್ದೇಶದಿಂದ ಅದರ ಜೊತೆಗೆ ಭೂಮಿಯನ್ನು ಉಳಿಸ್ಬೇಕು, ರೈತರು ಬೆಳಿಬೇಕು, ಭೂಮಿ ಉಳಿಬೇಕು. ಇದು ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ನಾವು ಸತತ ಹೋರಾಟವನ್ನು ನಾವು ಗುಲ್ಬರ್ಗ ಭಾಗದಲ್ಲಿ ನಾವು ಮಾಡ್ಲಾಕತ್ತೀವಿ. ಅದಕ್ಕೆ ಸಂಬಂಧಪಟ್ಟಂಥ ಸಾಕಷ್ಟು Modicare leaders and Modicare team so ಅವ್ರ ಜೊತೆ ಸತತವಾಗಿ ನಿಲ್ಲಗತ್ತದ. ಆ್ಯಂಡ್ ಯಾರೇ ಇದ್ರೂ ಕೂಡ ನಿಮ್ಮ ಗ್ರಾಮದಲ್ಲಿ ಹಳ್ಳಿಗಳಲ್ಲಿ ಒಬ್ಬ ಎಜುಕೇಟೆಡ್ ಪರ್ಸನ್ ಆಗಿರ್ಬೋದು, ಅನ್ಎಜುಕೇಟೆಡ್ ಪರ್ಸನ್ ಆಗಿರ್ಬೋದು, ಅಥವಾ ಹೊಲ ಗದ್ದೆಗಳಲ್ಲಿ ಕೆಲಸ ಮಾಡುವಂಥ ಯಾರಾದರೂ ಸಿಕ್ಕರೂ ಕೂಡ ಈ ವಿಡಿಯೋ ಸೆಷನ್ಗಳನ್ನು ತೋರಿಸ್ರಿ, ಅರ್ಥ ಮಾಡಿಸ್ರಿ, ಸಾವಯವದ ಕಡೆ ಗಮನ ಕೊಡ್ರಿ. ಆ್ಯಂಡ್ ಇನ್ನೂ ಒಂದು ಸೊ ಸಾಕಷ್ಟು ಹೊಡೆತಗಳು ಎಲ್ಲಿ ಬೀಳಗತ್ತದ ರೈತರಿಗಪ್ಪ ಅಂತಂದಾಗ, ಭೂಮಿಯಲ್ಲಿ ಬಳಸುವಂಥ ಒಂದಿಷ್ಟು ರಾಸಾಯನಿಕ ವಸ್ತುಗಳು, ಈಗ ಗೊಬ್ಬರ ಅಂತೇಳಿ ತಂದ್ರಪ್ಪ ಅಂದ್ರೆ 6-6 ತಿಂಗಳ ತನಕ ಗೊಬ್ಬರ ಕರಗಲ್ಲಾಗ್ಯಾವ. ಯಾಕೆ? Because ನೀರಿನ ಸಮಸ್ಯೆ. ಈಗ 3 ತಿಂಗಳು 4 ತಿಂಗಳು ಬೆಳಿಗ್ಗೆ ಕಬ್ಬಿಗೆ ಗೊಬ್ಬರ ಕಟ್ಟಕ್ಕೆ ಹೋಗ್ತಾರೆ, ಮ್ಯಾಲೆ ಬಿಸಿಲಿಂದ ಗೊಬ್ಬರ ಭೂಮಿಗೆ ಆ್ಯಂಡ್ ಬೆಳೆಗೆ ಎರಡೂ ಹೊಡೆತ ಬೀಳಗತ್ತದ. ಆದಷ್ಟು ಮಟ್ಟಿಗೆ ಸ್ವಲ್ಪ ಪ್ಲ್ಯಾನ್ ಮಾಡಿಕೊಂಡು ಒಬ್ರಿಗಿಬ್ರಿಗೆ 4 ಮಂದಿಗೆ ಕೇಳ್ಕೊಡ್ರಿ. ನೀವು ಚಲೋ ರೈತರೇ ಇರ್ತೀರಿ, ಇಲ್ಲ ಅಂತಲ್ಲ, ಚಲೋ ರೈತರೇ ಇರ್ತೀರಿ, ಇಲ್ಲ ಅಂತಲ್ಲ. ಬಟ್ ಈಗ ಹೆಂಗಾಗ್ಯದ, ಕ್ಲೈಮೇಟ್ ಚೇಂಜ್ ಅದ ರೀ ಈಗ ಸದ್ಯಕ್ಕೆ ಎಲ್ಲ ಕಡೆ. ಯಾಕಪ್ಪ ಭೂಮಿ ಆ ಸತ್ವವನ್ನು ಕಳ್ಕೊಳ್ಳೋಗತ್ತಾವ. ಉದ್ದೇಶ ಒಂದು. ಸೊ ಆದಷ್ಟು ಮಟ್ಟಿಗೆ ಸಾವಯವದ ಕಡೆ ಗಮನ ಕೊಡ್ರಿ. And best of the best company ಸದ್ಯಕ್ಕೆ ಮೋದಿ ಕೇರ್ ಅದ. ಆದಷ್ಟು ಮಟ್ಟಿಗೆ ಹೆಚ್ಚಿನ ಜನರಿಗೆ ಇದನ್ನು ಪ್ರೊವೈಡ್ ಮಾಡಿರಿ. ಮೋದಿ ಕೇರಲ್ಲಿ ಬರುವಂಥ ಲೀಡರ್ಸ್ ಯಾರೇ ಇದ್ರೂ ಕೆಟ್ಟದ್ದು ಹೇಳಿರಂಗಿಲ್ಲ, ಇರುವಂಥ ಸತ್ಯವನ್ನು ಹೇಳಿರ್ತಾರೆ.